ನೋಡಿ ಅಂಕಲ್, ಹಿಂಗೆ ಯಾವಾಗಲೂ ನಶೆದಲ್ಲೇ ತೇಲ್ತಿರ್ತಾಳ, ಈ ಥರ ಮಲ್ಕೋತಾಳ ಅಂಕಲ್. ನೋಡ್ರಿ ಹೆಂಗೆ ಮಲ್ಕೊಂಡಾಳ. ಈ ಕಡೆ ಜ್ಞಾನನೇ ಇರಲ್ಲ. ಮತ್ತೆ ಎದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತು ಅದೇ ಒಂಥರ ಅಡಿಕ್ಟ್ ಆಗಿಬಿಟ್ಟಾಳ ಅದಕ್ಕೆ. ಆಮೇಲೆ ಎಲ್ಲಿ ಹೊಕ್ಕಳ, ಎಲ್ಲಿ ಬರ್ತಾಳ, ಏನೂ ಸುಳಿವೇ ಇಲ್ಲ. ಓದಿ ಎಷ್ಟು ದಿನ ಆಯ್ತಾ ಏನೋ, ಅವಳು ಬುಕ್ಸ್ ಎಲ್ಲ ಯಾವ ಯಾವ ಮೂಲಿಗೆ ಹೋಗ್ದಾಳ ಗೊತ್ತಿಲ್ಲ. ಒಂದು ಸ್ವಲ್ಪ ಓದೋದಂತೂ ಮರ್ತೇ ಬಿಟ್ಟಾಳ ಅಂಕಲ್. ಈಗಂತೂ ಯಾವುದೂ ಇಲ್ಲ ನೋಡ್ರಿ, ಹಿಂಗೆ ಇರ್ತಾಳೆ. ನಾನು ಅದಕ್ಕೆ ನೋಡಿ ನೋಡಿ ಸಾಕಾಗಿ ನಿಮಗೆ ಫೋನ್ ಮಾಡಿದ್ದೆ ಅಂಕಲ್.
ಏನು ಮಾಡ್ತಿ ನೋಡವ್ವ, ಮಗಳು ಓದ್ಲಿ, ಒಂದೇನೋ ಸ್ಥಾನಕ್ಕೆ ಏರ್ಲಿ, ನಾಲ್ಕು ಮಂದಿಯಾಗ ನಮ್ಗೊಂದು ಹೆಸರು ತರ್ತಾಳ ಅಂಥೇಳಿ ಮಗ ದುಡ್ದಿದ್ದು ಈಕಿಗೆ, ಈಕಿ ದುಡ್ಡು ನಾವು ದುಡ್ದಿದ್ದು ಈಕಿಗೆ ಎಲ್ಲ ಕೊಟ್ಟು ಮಾಡಿದ್ರೆ ಇಂಥದ್ದೊಂದು ಮಾತು ತಂದಿಟ್ಲು ನಮಗೆ.
ಥೋ ಅಂಕಲ್, ಅಳ್ಬೇಡ್ರಿ. ನೀವು ಹತ್ರ ನಮಗೆ ನೋಡೋಕ್ಕಾಗಲ್ಲ ಅಂಕಲ್, ಬೇಜಾರು ಮಾಡ್ಕೋಬೇಡ್ರಿ ಅಂಕಲ್, ಪ್ಲೀಸ್ ಅಳ್ಬೇಡಿ ಅಂಕಲ್.
ಯವ್ವ, ಇಂಥ ಮಕ್ಕಳು ಎತ್ತಿಂದ ಅಳ್ಳಾರ್ದೆ ಇನ್ನೇನು ಮಾಡ್ಬೇಕು ಹೇಳ ನಾನು.
ಪಾ, ಸಮಾಧಾನ ಮಾಡ್ಕೊ. ಏನು ಸಣ್ಣ ಹುಡ್ರಂಗೆ ಹತ್ಕೊಂತ. ಈಗ ಮೊದ್ಲು ಅಕ್ಕನ ಎಬಸ್, ಕರ್ಕೊಂಡು ಹೋಗೋಣಪ್ಪ.
ನೋಡುವ, ಏನು ನೋಡುವ, ಹೆಂಗಿತ್ತಾಗಿನ ಜ್ಞಾನ ಇಲ್ದಂಗೆ ಮಕ್ಕೊಂಡಾಳ ನೋಡಕ್ಕೆ. ಅಯ್ಯೋ ದೇವ್ರೆ, ಎಕ್ಸಾಮ್ ಅದು ಬರ್ದ್ಲಾ?
ಅಂಕಲ್, ನಿಮ್ಗೆ ಹೇಳಿದ್ರೆ ಬೇಜಾರಾಕೈತೋ ಏನೋ. ಮೊನ್ನೆ ಟೆಸ್ಟ್ ಇತ್ತು, ಯಾವುದು ಬರ್ದಿಲ್ಲ ಅಂಕಲ್. ಅವಳು ಓದೇ ಇಲ್ಲ, ಲ್ಯಾಬ್ಗೂ ಬಂದಿಲ್ಲ, ಎದಕ್ಕೂ ಇದನ್ನೇ ಆಗಿಲ್ಲ. ನನಗೆ ಫುಲ್ ಅವಳು ಮೈ ಮರ್ತು ಬಿಟ್ಟಾಳ, ಇದ್ರೊಳಗೆ ಇರ್ತಾಳ ಬರೀ. ಆಮೇಲೆ ಯಾವ್ಯಾವುದೋ ಹುಡುಗರ ಜೊತೆ ಎಲ್ಲ ಓಡಾಡ್ತಾಳ, ಅದೆಲ್ಲ ಲೆಕ್ಕನೇ ಇಲ್ಲ ಅವಳಿಗೆ. ಹಂಗಾಗ್ಬಿಟ್ಟೈತ್ರಿ ಅಂಕಲ್.
ಓ ದೇವ್ರೇ, ನೋಡುವ, ಇವ್ರ ಅವ್ಗೆ ಹೇಳಿದ್ರೆ ಸುಳ್ಳೇ ಸುಳ್ಳು, ನನ್ನ ಮಗಳ ಅಂತಕ್ಕೆಲ್ಲ ನನ್ನ ಮಗಳಂಗೆ ಮಾಡೋದೇ ಇಲ್ಲ ಅಂದ್ಲವ. ನೋಡು ಹೆಂಗ್ ಮಾಡಿ ಮಕ್ಕೊಂಡಾಳಿಲ್ಲಿ. ಏಯ್ ಮಥುರಾ, ಮಧುರಾ, ಮಧುರಾ, ಮಧುರಾ.
ಯಾರು? ಆ ಆ, ಕಣ್ಣೊಂದು ಮಂಜು ಮಂಜು ಕಾಣ್ತಾ ಅದಾವು. ಯಾರು? ಅಪ್ಪನ?
ಯಾಕವ್ವ, ನಾನು ನಿಮ್ಮಪ್ಪ ಕಾಣವಲ್ಲನ ಹೆಂಗ?
ಓ ಅಪ್ಪ, ಅಪ್ಪ, ಹಾಂ ಅಪ್ಪ, ಕಂಡಿ ಕಣ್ಣು ನಿದ್ದೆಗಿಂದ ಎದ್ನಲ್ಲಪ್ಪ ಅಪ್ಪ, ಅದು ಒಂದೇ ಕ್ಷಣ ಇದಾದಂಗಾತ. ಹಾಂ ಅಪ್ಪ, ಯಾವಾಗ ಬಂದ್ರಿ? ತಮ್ಮನೂ ಬಂದಾನ? ಯಾವಾಗ ಬಂದ್ರಪ್ಪ ಇಬ್ರು?
ಅಲ್ಲ ಅಕ್ಕ, ಏನಿನ್ ನಿನ್ ಅವಸ್ಥೆ ಅಕ್ಕ? ಅದು ಅರ್ಜೆಂಟ್ ಒಂದು ಸ್ವಲ್ಪ ಊರಿಗೆ ಬರ್ಬೇಕಿತ್ತಕ್ಕ.
ಊರ್ಗ? ಊರ್ಗ ಯಾಕೆ, ಏನಾತು? ಯಾರಿಗೇನಾತು? ಆ?
ಅದು ಅಕ್ಕ, ಅವಾಗ ಭಾಳ ಆರಾಮಿಲ್ಲಕ್ಕ, ಅವಾಗ ಭಾಳ ಆರಾಮಿಲ್ಲ.
ಯಾರಿಗೆ ಏನು?
ನೀನ್ ನೋಡ್ಲೇಬೇಕಂತ ಭಾಳ ಮನ್ಸಿಗೆ ಬೇಜಾರು ಮಾಡ್ಕೊಳಕತ್ತಾಳ. ಅದಕ್ಕೆ ಕರ್ಕೊಂಬರ್ತೇನಂತ ಇವತ್ತು ಬಂದಿದ್ದಕ್ಕ. ಅವ್ಗೇನೋ ಭಾಳ ಆರಾಮಿಲ್ಲಂತೆ, ಹೋಗ್ಬರೋಣ ಬಾ ಅಕ್ಕ ಒಂಚೂರು.
ಹೌದಾ? ಅವಾಗ ಆರಾಮಿಲ್ಲ? ಅಯ್ಯೋ ದೇವ್ರೆ, ಏನಾತು ಅವಾಗ? ನಾನು ಬರಲೇಬೇಕಾ? ಅಲ್ಲ, ನಾನು ಬರ್ದಿದ್ರೆ ನಡೀತೈತಾ ಅಂತ. ಎಕ್ಸಾಮ್ ಅದ, ಓದ್ಕೋಬೇಕು, ಅದಕ್ಕೆ ಕೇಳಿದೆ.
ಹ್ಞೂ ಹ್ಞೂ, ಓದ್ಕೊಳ್ಳುವಂತಿ. ನೀನು ಓದ್ಕೊಂಡಿದ್ದು ನೋಡ್ತಾ ಇದೇನಲ್ವಾ, ಓದ್ಕೊಳ್ ಪಾಪ, ನಿನಗೂ ಭಾಳ ಇರ್ತಾವ ಓದವು. ಒಂಚೂರು ಬಾ, ಬಂದು ಆಮ್ಯಾಗ ಬರವಂತಿ ಹೊಳ್ಳಿ. ನಿಮ್ಮ ಅವ್ವ ಯಾಕ ಭಾಳ ನೆನ್ಸಕತ್ತಾಳವ ನಿನ್ನ, ಹೋಗ್ಲಿಲ್ಲ ಅಂದ್ರೆ ಆಕಿಗೆ ಬೇಜಾರಾಕೈತೆ ಅದಕ್ಕೆ.
ಸರಿ ಬರ್ತೀನಿ, ನೀವು ಹೋಗಿರಪ್ಪ, ನಾನು ನಾಳೆ ಬರ್ತೀನಿ.
ನಾಳೆ ಗಿಳೆ ಇಲ್ಲ, ಈಗ ಬಂದಿರೋದೇ ನೀನು ಕರ್ಕೊಂಡು ಹೋಗಕ್ಕ, ಮತ್ತೆ ನಾಳೆ ಬರ್ತಿ? ತಣ್ಣ ಗಾಡಿ ಹತ್ ನಡಿ, ನಾಳೆ ಬರ್ತಾಳಂತೀಕಿ. ಇವೆಲ್ಲ ಸುಮ್ಮನೆ ನನಗೆ ಹಚ್ಚಕೋಬೇಡ, ನಡಿ ಹೇಳು.
ಯಾಕಪ್ಪ ಜೋರ್ ಮಾಡ್ತೀಯ? ಅಂದ್ರೆ ಒಂದು ಸ್ವಲ್ಪ ನನ್ನ ಫ್ರೆಂಡ್ ಹತ್ರ ಬುಕ್ ಇಸ್ಕೋಬೇಕಿತ್ತು, ಇಸ್ಕೊಂಡು ಬಂದ್ಬಿಡ್ತೀನಿ. ಅಲ್ಲಿ ನಂಗೆ ಚಿಂತಿರಂಗಿಲ್ಲ, ಅದಕ್ಕೆ ಓದ್ಕೋಬೋದಲ್ಲ ರಾತ್ರಿ.
ಯಾವ ಫ್ರೆಂಡ್ ಅದ? ಇವ್ರಿಬ್ರು ಬಿಟ್ಟು ಮತ್ತೆ ಯಾರವ್ರು? ಮತ್ತೆ ಯಾರವ? ಇವ್ರ ಕಡೆ ಇಸ್ಕೊಂಬಿಡು.
ಇಲ್ಲ ಇಲ್ಲ, ಇವರೆಲ್ಲ ಬೇರೆ ಫ್ರೆಂಡ್.
ಏನ್ ಅವಶ್ಯಕತೆ ಇಲ್ಲ, ಮೊದ್ಲು ನೀ ಗಾಡಿ ಹತ್ ನಡಿ. ನೋಡ, ನನಗೆ ಭಾಳ ಇದು ಐತಮ್ಮ, ಅಲ್ಲಿ ಸ್ವಲ್ಪ ಕೆಲಸ ಭಾಳ ಐತಿ, ಬಿಡಂಗಿಲ್ಲ. ಅದಕ್ಕೆ ನೀ ಸುಮ್ಮನೆ ಏನಾರ ಒಂದು ಹೇಳ್ಬೇಡ. ಹೇಳು ಹೇಳು, ಪಟ್ನ ನಡಿ, ಪಟ್ನ ನಡಿ, ಹೋಗ್ಬೇಕಲ್ಲೇ, ಇಲ್ಲಿ ಇದಾಕೈತಿ, ಅರ್ಜೆಂಟ್ ಕೆಲಸ ಅದಾವು.
ಅಲ್ಲಪ್ಪ, ಈಗ ಅರ್ಜೆಂಟ್ ಆಯ್ತಾ ಅಪ್ಪ? ಅದು ನಾಳೆ ಬರ್ತೀನಪ್ಪ.
ಅಲ್ಲಕ್ಕ, ಅವು ಹುಷಾರಿಲ್ಲ ಅಂದ್ರು ನಾಳೆ ಬರ್ತೇನೆ ನಾಡ್ದು ಬರ್ತೇನೆ ಅಂತೀಯಲ್ಲಕ್ಕ ನೀನು. ಹಾಂ, ಸ್ವಲ್ಪ ಅವನ ಮೇಲೆ ಪ್ರೀತಿ ಇಲ್ಲನ? ಬಾ ಅಕ್ಕ, ಹಂಗೆ ಮಾಡಬೇಡ. ಅವ್ವ ಎಷ್ಟು ನೆನ್ಸ್ಕೊಂತ ಅದಾಳ ಗೊತ್ತನ?
ನಾಳೆ ಬರ್ತೀನಿ ಅನ್ನತ್ತಿನಲ್ಲ.
ಮರ್ಯಾದಿಂದ ಈಗ ಬರ್ತೀಯೋ ಏನೋ, ಇಲ್ಲೆಲ್ಲಾರ ಮುಂದೆ ಮರ್ಯಾದೆ ತೆಗಿಬೇಕು. ಆ ನೋಡು, ನಾ ಹೇಳ್ತಾ ಇದೀನಿ, ಅಲ್ಲೊಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಿಮ್ಮವ್ವ ಕರ್ಕೊಂಡೇ ಬರ್ಬೇಕಂತ ಹೇಳಾಳ, ವಾಪಸ್ ಬರವಂತಿ ಒಂದ್ 2 ದಿನಕ್ಕೆ.
ಹ್ಞೂ ಅಪ್ಪ, ಬಂದೆ. ಪಾಪ ಹೋಗ್ ಬಾ, ಅಲ್ಲಿ ನಿಮ್ಮ ತಾಯಿ ಹುಷಾರಿಲ್ಲ ಏನ. ಹ್ಞೂ ಆಯ್ತು ಅಪ್ಪ. ಒಂದು ಸ್ವಲ್ಪ ಹೌದು, ನನ್ನ ಬಟ್ಟೆ ಎಲ್ಲ ಯಾರು ತಯಾರು ಮಾಡಿದ್ರು?
ನಾವೇ.
ಹ್ಞೂ ಸರಿ. ಆದರೂ ಏನೇ ಹೇಳು, ಅವ್ರ ತಮ್ಮ ಚೆನ್ನಾಗಿ ಮ್ಯಾನೇಜ್ ಮಾಡ್ದ. ನಾನು ಏನಪ್ಪ ಇವಳು ಎದ್ದೆಲ್ಲ ನನ್ನ ಗಲಾಟೆ ಮಾಡ್ತಾಳ ಅಂತ ಮಾಡಿದ್ದೆ. ಪುಣ್ಯಕ್ಕೆ ನಮ್ಮ ಹೆಸರೆಲ್ಲ ಏನೂ ಹೇಳಕ್ಕೆ ಹೋಗಲಿಲ್ಲ. ಪಾಪ ನೋಡು, ಅವ್ರ ತಾಯಿ ಹುಷಾರಿಲ್ಲ ಅಂತ ಹೇಳಿ ಕರ್ಕೊಂಡು ಹೋದ ಅಲ್ಲಿಂದಲ್ಲೇ. ಒಳ್ಳೇದಾಯ್ತು. ನಮಗೆಲ್ಲ ಬಟ್ಟೆ ಪ್ಯಾಕ್ ಮಾಡಿಟ್ಟಿದ್ದು ನಾವೇ ಅಂತ ಗೊತ್ತಾಗಿದ್ರೆ ಮುಗ್ದೋಯ್ತು ಕತಿ. ನನಗನ್ಸುತ್ತೆ ಈ ಸಲ ಹೋದರೆ ಮ್ಯಾರೇಜ್ ಅಂತ ಅಂತ ಯಾಕೋ ತುಂಬ ಅನಿಸ್ತೈತೆ. ಮ್ಯಾರೇಜ್ ಮಾಡ್ತಾರೆ ಅವಳ್ದು. ಹಿಂಗೆಲ್ಲ ಮಾಡಿದ್ರೆ ಯಾರು ಬಿಡ್ತಾರೆ ಹೇಳೋಲ್ಲ. ಮತ್ತೆ ಎಷ್ಟು ಚೆನ್ನಾಗಿ ಓದಿಸ್ತಾ ಇದ್ರೆ, ಡಾಕ್ಟರ್ ಆಗಿದ್ರೆ ಆಗ್ತಿತ್ತು. ಅದನ್ನ ಬಿಟ್ಟು ಈ ಥರ ಮಾಡ್ಕೊಂಡು ನೋಡಿ, ಈಗ ಅವ್ರ ಮದ್ವಿನೇ ಮಾಡೋದೀಗ ಗ್ಯಾರಂಟಿ.
ಇವ್ರ ಹೆಣ್ಮಕ್ಳು ಕೂಟ್ ಹೋಗ್ಬಾರ್ದ ಮರ ಗಣಸೂರು. ಸುಮ್ಮನೆ ಹೋದ್ರ ತಮ್ಮ ಪಾಡಿತಾವ ಗಣಸೂರು ಹೋಗ್ಬಿಡ್ಬೇಕು, ಇಲ್ಲ ಹೆಣ್ಸೂರು ನಷ್ಟ ದುಡ್ಬೇಕತ್ತಾಗ. ಆ ತಗ ಏನ್ ತಿಲ್ವೇನಂತಿ, ಏನ್ ಕರ್ಪೂರ ಗೊಂಬೆ ಮಾಡ್ದಂಗ ಮಾಡ್ತಾರಪ್ಪ ಎಲ್ಲಾರು ಅತ್ತಾಗ. ಆ ತಲಿ ಕೆಟ್ಟ ಹೋತ್ ನನ್ಗರ ಅತ್ತಾಗ, ಏನ್ ಕಾಡ್ತಾವ ಮರ ಇವು ಅಂತ ಹೇಳತ್ತಾಗ. ಅಲ್ಲ, ಏನ್ ಮಾಡ್ತಾವ ಗೊತ್ತನ? ಸೀದಾ ಹೊಕ್ಕವ, ಅಯ್ಯೋ ಗೌಡ್ರಿ ನಂಗೆ ವಾಂತಿ ಬಂದಂಗ ಆಕತೈತ್ರಿ, ದುಂಡ್ರಸಾಕತೈತ್ರಿ ಅಂತಾವ್. ಅವು ಇವು ಮಾತಾವ್ ಗುಳಿಗೆ ಹುಡ್ಕ್ಯಾಡ್ಬೇಕು. ಆಮೇಲೆ ಅವ್ರ ಪಾರಕರ್ ನೋಡಿದ್ರೆ ಲಗೇಜ್ನ ಓಟ್ ಆಟೋದಾಗ ಬಿಟ್ಟಿರ್ತಾರ, ಓಡ್ಕೊಂತ ಹೋಗಿ ಬೆನ್ನ ತಗೊಂಡು ತರ್ಬೇಕು. ಆಮೇಲೆ ತಿನ್ನಾಕ ನೋಡಿದ್ರೆ ಬಡ್ದಾಡ್ತಾವು, ನೋಡಿದ್ರೆ ಮೆಗ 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 ಕೈಕಿ ಸಾಯ್ತಾವ ಒಂದ್ ಅಳತಿ ವಾಂತಿ ಮಾಡಿ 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 ಮಾಡಿ. ಯಾ ತೆಲಿವ್ಯಾ ನೀವು, ತಾವ್ ತಾವ ಹೋದ್ರೆ ಹೆಂಗಿರ್ತಾವ ಏನ, ನಮ್ಮ ಜೊತೆ ಬಂದು ಇಷ್ಟು ತಲೆ ಹಿಡಿಸ್ತಾವ ತಗ, ಸಕಾಗಿ ಹೋಗತ್ತ ತಗ.
ಹ್ಞೂ.
ಅಲ್ಲ, ಮತ್ತೆ ಗಾಡಿಗಳೆಲ್ಲ ಏನೋ ವಾಪಸ್ ಕಳ್ಸಕತ್ತಾರ ಅಂದ್ರಲ್ಲ ಮಾವ, ಮತ್ತೆ ಅದು ಏನದು ಎಲ್ಲದು? ನೋಡಿದ್ರೆ ನೀವೆಲ್ಲ ಆರಾಮಾಗಿ ಹೋಗಿ ಬಂದಿರಿ. ಆಮೇಲೆ ಕೆಲವ್ರು ಅಂತಾರ ವಾಪಸ್ ಕಳ್ಸಕತ್ತಾರ, 2 ದಿನ ಬಿಟ್ಟು ಬರ್ರಿ ಅಂತ ಅಲ್ಲಿಂದಲ್ಲೇ 150 ಕಿಲೋಮೀಟರಿಂದ ವಾಪಸ್ ಕಳ್ಸಕತ್ತಾರ ಅಂತಾರಪ್ಪ. ನೋಡಿದ್ರೆ ನೀವೆಲ್ಲ ಹೋಗಿ ಹೋಗಿ ಬರಾಕತ್ತೀರಿ, ಭಾಳ ಮಂದಿನೂ ಹೋಗಿ ಬರಾತಾರ. ಅದು ಏನಪ್ಪ ನನಗೂ ಅಷ್ಟು ಗೊತ್ತಿಲ್ಲ, ವಾಪಸ್ ಕಳಿಸ್ತಾರ ಅಂತಾರೆ ಕೆಲವ್ರ, ಸ್ವಲ್ಪ ಒಳದಾರಿ ಹಿಡಿದು ಹೋಗೋರು ಹೋಗ್ತಾರ. ಆಮೇಲೆ ಇನ್ನೊಂದು ಏನಂದ್ರೆ ಪ್ರಯಾಗ್ರಾಜಿಗೆ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಾಗ ಜಳಕ ಮಾಡ್ಬೇಕಂದ್ರೆ ಸ್ವಲ್ಪ ಗದ್ದಲ ಭಾಳ ಐತಿ. ನಾ ಹೇಳೋದಾದ್ರೆ ಆಮೇಲೆ ದಾರಿ ಗೊತ್ತಾತ್ ನಮಗೂ. ಇತ್ತಾಗ ಒಂದು ರೂಟ್ ಐತಿ, ಬೋಟ್ನಾಗ ಕರ್ಕೊಂಡು ಹೋಗ್ತಾರ 50 ಕಿಲೋಮೀಟರ್. ಅಲ್ಲೇ ಒಳದಾರ್ಯಾಗ ಹೋಗ್ಬಿಟ್ರೆ ಟೆನ್ಷನ್ ಇಲ್ದಂಗೆ ಸೀದಾ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮ ಕಡೆ ಕರ್ಕೊಂಡು ಹೋಗ್ರಿ ಅಂದ್ರೆ ಅವರೇ ನೀರಾಗ ಬೋಟ್ನಾಗ ಕರ್ಕೊಂಡು ಹೋಗ್ಬಿಡ್ತಾರೆ. ತಲೆಗೆ 1,000 ರೂಪಾಯಿನ ಅಂತ ಅದಾರಂತೆ. ಮತ್ತಲ್ಲ ಕೊಟ್ಟರು ಅಡ್ಡಿ ಇಲ್ಲ, ಮತ್ತೆ ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡ್ಕೊಂಡು ಅಲ್ಲಿ ಮಾಟ ಹೋಗಿರ್ತೀವಿ, ಹೌದಿಲ್ಲ? ಇನ್ನೊಟ್ಟು ರೊಕ್ಕ ಹೋದ್ರೆ ಹೋಗತಿ, ಮನುಷ್ಯ ಹೋಗೇವಿ ದೇವ್ರ ದರ್ಶನ ಮಾಡಕಂತಂದ್ಮೇಲೆ ಮಾಡೇ ಬಂದ್ಬಿಡೋದು ಒಳ್ಳೇದಂತೆ ನಾನು, ಹೌದಿಲ್ಲ? ಹೋದ್ರು ಹೊತ್ತು ಹಂಗೇನ ಬೋಟ್ನ ಕರ್ಕೊಂಡು ಹೋಗಾರಂತೆ. ಈಗ ನಾವು ಅದು ಹೆಂಗಂತಂದ್ರೆ ಈಗ ಸೀದಾ ಪ್ರಯಾಗ್ರಾಜಿಗೆ ಹೋಗಿ ಅಲ್ಲೇ ಜಳಕ ಮಾಡ್ಬೇಕಂದ್ರೆ ನಮ್ಗೆ ಪ್ರಯಾಗ್ರಾಜ್ ರೀಚ್ ಆಗಕ್ಕೆ ಮುಟ್ಟಕ್ಕೆ ಭಾಳ ತ್ರಾಸ ಆಕತಿ. ಅದಕ್ಕೆ ನಾವೇನ್ ಮಾಡ್ಬೇಕು, ನೀರ್ ಮೂಲಕ ಹೋಗ್ಬೇಕು, ಅಲ್ಲಿ ಟ್ರಾಫಿಕ್ ಇರುದಿಲ್ಲ. ಚಲೋ ಬಿಡ್ರಿ ಅತ್ತಿಯಾರ, ಅತ್ತಿ ಹಂಗಾರ ಚಲೋ, ಅಡ್ಡಿ ಇಲ್ಲ, ಮಾಡ್ಬೋದಪ್ಪ. ಈ ಏನಂದ್ರಲ್ಲ ನೀವು ಅದು ಹಿಂಗೆ ದಾರಿ ಮ್ಯಾಗ ಹೋಗುದಂದ್ರಲ್ಲ, ಅದು ದಾರಿನ ಸಮಯಂಗಿಲ್ಲ ಕಾಂತತಲ್ಲ, ಗದ್ಲ ಅಂದ್ರೆ ಗದ್ಲನ. ಹ್ಞೂ, ಏನು ಗದ್ಲ ಅಂತಿ. ಆಮೇಲೆ ನಮ್ಗೆ ಕಾಶಿ ಅಯೋಧ್ಯಕ್ಕೆ ಹೋಗ್ಬೇಕನ್ನೋದು ಭಾಳ ಇತ್ತವ. ಆದ್ರೆ ಏನು ಮಾಡ್ತೀವಿ ಹೇಳ, ಕಾಶಿ ಅಯೋಧ್ಯಕ್ಕೆ ಹೋಗಾಕ ಆಕೆ ಗಿರ್ಜಿಗೆ ಹೋಗ್ಬೇಕೀಗ ಭಾಳ ಆರಾಮಿಲ್ದಂಗಾತು. ಮನೀದು ಏನೋ ಒಂಚೂರು ಸಮಸ್ಯೆನೂ ಆಗೈತೆ ಆಕಿಗೆ ಪಾಪ. ಅದ ಏನಾರ ಫೋನ್ಗೇನು ಬಂದಿತ್ತೋ ಏನೋ, ಅದಕ್ಕೆ ಆರಾಮಿಲ್ಲ ಅಂತೇಳಿ ನೆವ ತಕೊಂಡು ಬಂದ್ಲೋ ಏನೋ ಪಾಪ. ಸುಳ್ಳ ಅನ್ನೋದು ವಜ್ಜಕತೆಕಿಗೆ ಆರಾಮ ಇದ್ದಿದ್ದಿಲ್ಲ ಬಿಡು. ಅದಕ್ಕೆ ನಾವು ಮುಂದೆ ಎಲ್ಲಿ ಹೋಗಲಿಲ್ಲ.
ನೋಡು, ಕಾಶಿ ಅಯೋಧ್ಯೆ ಇನ್ನೊಮ್ಮೆ ನೋಡಕತ್ತೆ ನಮ್ಮ ಕೈಲಿ ಅವನ್ನ. ಎಷ್ಟು ದೂರವು ಅಲ್ಲೇ ಹೋಗೇವಿ, ಕಾಲ್ ಬುಡ್ಕೋದಂಗ ಹೋಗಿ ಹೊಳ್ಳಿ ಬಂದೇವು ನೋಡು. ಕಾಶಿ ಅಯೋಧ್ಯೆ ಒಂದು ನೋಡಿದ್ರ ಅಕ್ಕಿತ್ತು.
ಅಯ್ಯೋ ಮವ, ಅದೇನೋ ರೆಡ್ ಝೋನ್ ಮಾಡ್ಯಾರಂತೆ, ಮಂದಿ ಭಾಳ ಹೋಗುದಕ್ಕ ಕಾಲಿಡಕ್ ಜಾಗ ಇಲ್ಲದಕ್ಕ ಅದೇನೋ ಬರ್ಬೇಡ್ರಿ ಈಗ ಸದ್ಯಕ್ಕೆ ಅಂತ ಏನೋ ಅಂದಿದ್ರಂತಪ್ಪ. ಅಲ್ಲ ಮತ್ತೆ ನನಗೂ ಪೂರ ಗೊತ್ತಿಲ್ಲ, ಅದಾದ್ಮೇಲೆ ಹೋಗ್ಯಾರ ಬಿಟ್ಟಾರ ಮಂದಿ ಅಂತೇಳಿ. ಅಲ್ಲ, ಏನಾಗೈತಂತ ಗಿರ್ಜಿ ಮಗಳಿಗೆ, ಆರಾಮದಾಳಂತ? ಹ್ಞೂ, ಏನನಪ್ಪ ನಮಗೂ ಅವೆಲ್ಲ ಗೊತ್ತಾಗಲ್ಲ. ಅದೇನೋ ಡ್ರೆಸ್ಸು ಪಸ್ಸು ತೊಗೊಳಕತ್ತಾಳ, ಹಂಗಾಗಿ ಓದ್ವಳ್ಳು ಹುಡುಗರು ಕೂಟ ಅಡ್ಡಾಡ್ತಾಳ ಅಂತೇನೋ ಅಂದ್ರಂತೆ. ಅದಕ್ಕೆ ಅವರ ಗಂಡ ಮತ್ತು ಮಗ ಕರ್ಕೊಂಬರಕ್ಕೆ ಹೋಗ್ಯಾರ ಅಲ್ಲಿ ಬೆಂಗಳೂರಿಗೆ. ಮತ್ತು ಗಿರ್ಜಿ ಹತ್ಕೊಂಡು ಕುಂತಿದ್ಲು, ಹೋಗಿ ಮಾತಾಡಬೇಡವಾ ಅಂತದ್ದು ಸಮಾಧಾನ ಮಾಡಿ ಮತ್ತು ನಾಷ್ಟ ಅದು ಮಾಡು, ಹಂಗೆ ಉಪವಾಸ ಇರಬೇಡ ಅಂತದ್ದು ಹೇಳಿ ಕೊಟ್ಟು ಬಂದೆ. ಹೌದಾ, ಡ್ರೆಸ್ ತೊಗೊಂಡ್ರೆ ಏನಾತಂತೆ? ಓ, ಮತ್ತು ಕಾಲೇಜ್ ಹುಡುಗಿಯಾರ ತೊಗೊಂಡ್ರು ತಗೊಂಡಿದ್ದಾವತ್ತಾಗ ಬಿಟ್ಬಿಡ್ಬೇಕಿಲ್ವ ಕೈ ಅತ್ತಾಗ. ಅಯ್ಯೋ ಡ್ರೆಸ್ ಅಂತೆ ಡ್ರೆಸ್ಸು, ಕಾಲೇಜ್ ಹುಡುಗಿಯರೆಲ್ಲರೂ ಡ್ರೆಸ್ ತಗೋತಾರನ? ಅವೆಲ್ಲ ಸರಿ ಅಲ್ಲಿ ಬಿಡುವೆ ಮಾಯವ್ವ, ನೀನು ಹಂಗ ಅಂತೀಯಲ್ವೇ ನಿಮ್ಮವನ. ಅವೆಲ್ಲ ನಶೆದ ವಸ್ತು ಅವೆಲ್ಲ ತೊಗೊಂಡು ಓದ್ಲಾರ್ದ ಬರೀಲಾರ್ದ ತನ್ನ ಜೀವನ ತಾವು ಹಾಳು ಮಾಡ್ಕೊಂಡು ಬಿದ್ದು ಬಿಟ್ರೆ ಅದಕ್ಕೆ ಬಂತದು.
ಅಯ್ಯೋ ದೇವ್ರೆ, ಈದ್ ಗಿಡಮೂಳಿ ಹೇಳೋದೊಂದು, ಪಾಪ ಅವ್ರ ಅತ್ತಿಯರ್ ತಿಳ್ಕೊಳ್ಳೋದು ಒಂದು. ಅತ್ತಿಯರ ಡ್ರಗ್ಸು ಡ್ರಗ್ಸು ಡ್ರೆಸ್ ಅಲ್ಲ, ಡ್ರಗ್ಸ್ ಅಂದ್ರೆ ಮತ್ತೆ ಬರುವಂತ ಒಂದು ಔಷಧ ಅದು. ಈ ಒಂಥರ ಸೇರೆ ಇದ್ದಂಗೆ ನೋಡ್ರಿ. ಈ ಸೇರೆಕ್ ಹೋಲ್ಸೋದು ತಪ್ಪ ಆಕತಿ, ಸೇರೆಕ್ಕಿಂತ ಆತ ಕೆಟ್ಟದು ಭಾಳ.
ಓ ಹೌದಾ? ಅಯ್ಯೋ ದೇವ್ರಿ, ಆ ಹುಡುಗಿನ್ ಬಂತ ಚಂದಾಗಿ ಓದಿ ಒಂದು ಏನ ಹೌದು ಅಲ್ಲ ಆಗದ್ ಬಿಟ್ಟು. ಆ ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾಡ್ತೀನಿ ನೋಡವ. ಅಲ್ಲ ಪಾಪ ಅವರು ಅವ್ವ ಅದು ಅಪ್ಪ ಅಷ್ಟು ಪರಿ ಓದ್ತಾಳ ನನ್ನ ಮಗಳು, ಏನೋ ಒಂದು ಸಾಧನೆ ಮಾಡ್ತಾಳ ಅಂತೇಳಿ ಅಷ್ಟೆಲ್ಲ ಕಷ್ಟಪಟ್ಟಿದ್ದು, ಇವು ಹಿಂಗೆ ಮಾಡಕತ್ತಾವನ? ತೂತಿಗೆ ಏನು ಮಾಡ್ತಿ? ಯಾ ಮಕ್ಕಳು ತೊಗೊಂಡು ಏನು ಬೆಂಕಿ ಹಚ್ತಿ ನೋಡು. ಪಾಪ ಆ ಹುಡುಗೇನೋ ಇದು ಹತ್ತಲಿಲ್ಲ ತಲ್ಯಾಗ ಅಂತೇಳಿ ಪಾಪ ಅದು ಕೈ ಬಿಡ್ತು ನೋಡಿದ್ರೆ ಇವು ಹಿಂಗೆ ಮಾಡಕತ್ತಾವ. ಹೌದ್ರಿ ಅತ್ತಿಯರ, ಪಾಪ ಅನಿಸ್ತತ್ರಿ ನೋಡಿದ್ರೆ ಒಂಥರ. ಮಕ್ಕಳ ಕೈ ಬಂದ್ಮೇಲೆ ಹಿಂಗೆ ಮಾಡಬಾರ್ದು ಬಿಡ್ರಿ, ಹೌದಿಲ್ರಿ ಅತ್ತಿಯರ? ಏನು ಮಾಡ್ಬೇಕ್ರಿ ಅತ್ತಿಯರ, ಮಕ್ಳು ಮಾತು ಕೇಳಂಗಿಲ್ಲ. ಈಗ ನೋಡ್ರಿ, ನಿಮ್ಮ ಮಗನ ಮಾತು ಕೇಳಿದ್ ನಾನು ಮದುವೆ ಮಾಡ್ಕೊಂಡ ತಕ್ಷಣ ಮಿಲ್ಟ್ರಿ ಸೇರ್ಕೊಂಡ್ರು. ಏನು ಮಾಡ್ತೀರಿ, ನಂಗೆ ಎಷ್ಟು ಬೇಜಾರಾಗತ್ತದ ಗೊತ್ತನೇ ಇಲ್ಲ. ಆದ್ರೂ ಅತ್ತಿ, ನಿನ್ನ ಮಗಗೆ ನೀ ಸರಿಯಾಗಿ ಬುದ್ಧಿ ಕಲ್ಸಿಲ್ಲತ್ತಿ. ಯಾಕವ ಹಡ್ಬಿಟ್ಟಿ? ನನ್ನ ಮಗನ ಬುದ್ಧಿಗೆ ಏನಾಗೈತಿ? ನನ್ನ ಮಗನಂತ ಹುಡ್ಕೊಂತ ಹೋದ್ರೆ ಸಿಗಂಗಿಲ್ಲ ಬಾ ನಿನಗೆ. ಆ ಬಂಗಾರ ಬಂಗಾರ ನನ್ನ ಮಗ. ಆಹಾ, ಬಂಗಾರದ ಅಂಗಡಿ ಒತ್ತಿ ಇಡಕ್ ಹೋದ್ರೆ ಇಟ್ಕೋತಾರ ಅಂತ ಕೇಳ್ತೇನೆ ತಡಿ, ಸಾಕಾಗೈತೆ ನನಗೂ ಅತ್ರಾಗ. ಸುಮ್ಮನೆ ಅಲ್ಲಿ ಯುದ್ಧಕ್ಕೆ ಹೋಗಿ ನಿಂದ್ರ ಬದಲು ಇಲ್ಲೇ ಎಲ್ಲಾರು ಒತ್ತಿ ಇಟ್ಬಿಡ್ತೇನೆ ಅತ್ತಾಗ. ಬಂಗಾರ ಅಲ್ಲ ಹೆಂಗಿದ್ರ ನಿನ್ನ ಮಗ? ಯಾ ಸುಮ್ಕುಂದ್ರಲೆ. ಅಂದಂಗೆ ಶಿವಲಿಂಗ ಎಲ್ಲಿಗೇನ? ಅವರಿಬ್ರು ಗಂಡ ಐತಿ ಆರಾಮ್ ತಮಿಳ್ನಾಡು ಅಲ್ಲೆಲ್ಲ ನೋಡ್ಕೊಂಡ್ ಬರ್ತೀವಿ, ಎಲ್ಲ ಗುಡಿ ಗುಂಡಾರ್ ಭಾಳ ಮಸ್ತ್ ಅದಾವು, ಅಲ್ಲಿ ಹೊಕ್ಕೇವಿ ಅಂತ ಹೋಗ್ಯಾರ. ಅಲ್ಲಿಂದ ಊಟಿ ಬರಬೇಕಾರ ಹೋಗೋದಾದ್ರೆ ಹೊಕ್ಕೇವಿ ಅಂತ ಹೇಳ್ಯಾರ. ಹೋಗಿ ಬರ್ರಿ ಅಂತ ಹೇಳೇನಿ. ಮತ್ತೆ ಅದನ್ನ ಯಾಕೆ ಬಿಡ್ತೀರಿ, ಅಲ್ಲಿ ಹೋಗಿ ಬರ್ರಿ ಅಂತ ಹೇಳೇನಿ. ಮತ್ತೆ ಅದನ್ನ ನೋಡೋದು ಉಳಿತ ಅನ್ನೋದು ಬೇಡಲ್ಲ. ಹೋಗಿ ಬರ್ಲಿ ಬಿಡುವ ಆರಾಮಾಗಿ ಪಾಪ. ಅವ ಮತ್ತೆ ನನ್ನ ಮಗ ಬಂದಿಂದ ಹೋಗ್ತೀನಿ ಅಂದಿದ್ದ. ಅಲ್ಲ, ನಿನ್ ಮಗ ಬಂದಿಂದ ಅವ್ರಿಬ್ರು ಹೋಗ್ಲಿ ಬಿಡು. ಮಗ ಬಂದಿಂದ ಕಳ್ಸ್ಬೇಕಂದ್ರೆ ಹೆಂಗದ? ಪಾಪ ನನ್ನ ಮಗ ಆರಾಮಾಗಿ ಹೋಗಿ ಬರೋದ್ ಬೇಡನ? ಅಲ್ಲ, ಇವ್ರಿಗೇನ ಮಗ ಅನ್ನೋದತ್ತತಿ, ಸೊಸಿಗೆ ಯಾಕಿರ್ತತಿ? ಆಕಿಗೂ ಹೊರಗೆ ಅಡ್ಡಾಡ್ಬೇಕು ಮಾಡ್ಬೇಕು, ಗಂಡನ್ ಕರ್ಕೊಂಡು ಹೋಗಿ ಬರ್ಬೇಕು ಮದುವೆ ಆದಸ್ತ್ರಾಗ ಅನ್ನಂಗಿಲ್ಲನ? ಅಲ್ಲ, ಅವಾಗಿನ ಕಾಲದಾಗೆಲ್ಲ ಇವೆಲ್ಲ ಹೋಗೋದು ಮಾಡೋದು ಇದ್ದಿದ್ದಿಲ್ಲ ಬಿಡು, ಮಂದಿಯರ್ಗೆ ಹೋಗಿ ಬಂದ್ರೆ ಮುಗಿದೋತು. ಈಗಿನ ಕಾಲದಾಗ ಮದುವೆ ಆಗಿಂದ ಹೋಗ್ಲೇಬೇಕು ಅಂತ ಒಂದು ಪದ್ಧತಪ್ಪ ಅವಕ್ಕೆ. ಹೋಗಿ ಬರ್ತಾವು ಅಂತಾವು, ಇವಕ್ಕೇನು ಬೇಡ ಅನ್ನಕತ್ತೇತನ, ಹೌದಿಲ್ಲ? ಮತ್ತೆ ಅದಕ್ಕೆ ಇನ್ನು ನಿನ್ನ ಮಗ ಬರೋದ ದಾರಿ ಕಾಯ್ಕೊಂತ ಕುಂದ್ರ ಅಂತ ಅನ್ನೋದು ಬೇಡ ಅಂತೇಳಿ ಹೋಗು ಅಂತಂದೆ. ಅಯ್ಯಯ್ಯವ್ವ, ಆತ್ ಬಿಡು, ನಿನ್ ಮಗನ್ ಕಳ್ಸಿ ಇಲ್ಲಿಗೆ. ನಾನೇನ್ ಬೇಡ ಅಂದೇನ? ಹೋಗಿ ಬರ್ಲಿ. ನಾನು ಅವಾಗಾದ್ರೂ ಹೇಳಿದ್ದೆ ಹೋಗಿ ಬರ್ರಪ್ಪ ನಿಮ್ಮ ಪಾಡಿಗೆ ನೀವು ಅಂತೇಳಿ, ಅವನು ಬೇಡ ಅಂದಿದ್ನಲ್ಲ ಅಂದೆ ಅಷ್ಟೇ. ಹ್ಞೂ ಸರಿ, ನಾನು ಒಂಚೂರು ಗಿರ್ಜಿ ಮನೆ ಕಡೆ ಹೋಗಿ ಬರ್ತೇನೆ. ಏನಕ್ಕೆ ಗಂಡ ಮಗ ಬಂದ್ರೆ ಏನ ಇಷ್ಟೊತ್ತ ತಾಲೆ ಹೋದರ ಬರ್ತೇವೆ ಅಂದಿದ್ರೆ ಏನಾತ ಸುದ್ದಿ ಎತ್ತ? ಗಿರ್ಜಿ ಬೇರೆ ಒಬ್ಬಾಕೆ ಕುಂತಾಳ, ಏನು ಆಳು ಹೇಳಕತ್ತಾಳೋ, ಏನು ಬೇಜಾರು ಮಾಡ್ಕೊಂಡಾಳೋ, ಏನ ಎತ್ತ ಕೇಳ್ತೆ ನೋಡ್ರಿ ಅದಕ್ಕೆ.